ನಮಸ್ತೆ ಎಲ್ರಿಗೂ, Kitchen Kannadathi YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮನೆಯಲ್ಲೇ ತುಂಬ ಸುಲಭವಾಗಿ ಸೇವ್ ಮಿಕ್ಸ್ಚರ್ ಹೆಂಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಅಂಗಡಿಲಂತೂ ಸಿಕ್ಕೇ ಸಿಗುತ್ತೆ, ಬಟ್ ಇದು ನಮ್ಮ ಮನೇಲೇ ಹೇಗೆ ಒಂದು 10 ನಿಮಿಷದಲ್ಲಿ ಕ್ವಿಕ್ಕಾಗಿ ರೆಡಿಯಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಅದನ್ನು ಮಾಡೋಕ್ಕೆ ಒಂದು ಬೌಲಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಅದು ನೀವು ಅಂಗಡಿಯಿಂದ ತರ್ಬೋದು, ಇಲ್ಲ ಕಡಲೆಬೇಳೆ ಬೀಸಿ ಅದನ್ನು ಮಾಡ್ಕೋಬೋದು. ಮತ್ತು ಒಂದು 3ರಿಂದ 4 ಸ್ಪೂನು ಅಕ್ಕಿ ಹಿಟ್ಟು, ಕರಿಯೋಕ್ಕೆ ಎಣ್ಣೆ, ಮತ್ತು ಓಂಕಾಳು ಅಂತಾರಲ್ಲ, ಅಜ್ವಾನ್ ಅಂತ ನಮ್ಮ ಕಡೆಲ್ಲ ಅಜ್ವಾನ್ ಅಂತಾರೆ, ಅದನ್ನು 1 ಅವರ್ ಮುಂಚೆನೇ ಬಿಸಿನೀರಲ್ಲಿ ಒಂದು ಸ್ಪೂನಷ್ಟು ಅಜ್ವಾನ ನೆನೆಸಿಟ್ಟಿದ್ದೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಫುಡ್ ಕಲರ್ ತೊಗೊಂಡಿದ್ದೀನಿ. ನೀವು ಫುಡ್ ಕಲರ್ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಅಜ್ವಾನ್ ಇವಾಗ ನೆನ್ಸೋಕ್ಕಾಗಲ್ಲ, ಟೈಮ್ ಇಲ್ಲ ಅಂತಂದರೆ ನೀವು ಮಿಕ್ಸಿಲಿ ರುಬ್ಕೊಂಡು ಬೇಕಾದರೂ ಸ್ವಲ್ಪ ನೀರಲ್ಲಿ ಕಲಸಿ ಅದನ್ನು ಫಿಲ್ಟರ್ ಮಾಡಿ ಹಾಕೋಬೋದು. ಇವಾಗ ಒಂದು ದೊಡ್ಡ ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಫುಡ್ ಕಲರ್ ತೊಗೊಂಡಿದ್ನಲ್ಲ, ಸ್ವಲ್ಪ ಕಲರ್ ಚೆನ್ನಾಗಿ ಬರುತ್ತೆ ಅಂತ. ಹಾಗೆ ಅದು ಓಂಕಾಳು ಇದೆಯಲ್ಲ, ಅದನ್ನ ಸ್ವಲ್ಪ ನಾನು ಫಿಲ್ಟ್ರ್ ಮಾಡ್ಕೋತೀನಿ. ಕಲರ್ ಹೆಂಗೆ ಬಿಟ್ಟಿದೆ ನೋಡಿ, ಅದು ಓಂಕಾಳ್ದು ಬಿಸಿನೀರಲ್ಲಿ ನೆನೆಸಿಟ್ಟಿದ್ರಿಂದ ಆ ಕಲರೇ ಒಂಥರ ಚೆನ್ನಾಗಿ ಬಂದಿದೆ. ಆ ಫ್ಲೇವರು ಹಾಗೆ ಬರ್ತಾಯಿತ್ತು, ಅದು ನೀರು ಸೋದಿಸ್ಬೇಕಾದ್ರೇ ಆ ಫ್ಲೇವರ್ ಬರ್ತಾಯಿತ್ತು ಓಂಕಾಳ್ದು. ಓಂಕಾಳು ಒಳ್ಳೇದಲ್ವಾ, ಅದು ಅಜ್ವಾನ ಅಂದರೆ ಸ್ವಲ್ಪ ಡೈಜೆಷನ್ಗೆ ಒಳ್ಳೆಯದು. ಅದು ಬೆಳಗ್ಗೆ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಸ್ವಲ್ಪ ತಿಂತಾಯಿದ್ರೆ ಡೈಜೆಷನ್ ಆಗುತ್ತೆ ಊಟ ಎಲ್ಲ. ಈಗ ನಾನು ಹಾಕಿದ್ದೆ, ಅದು ಸ್ವಲ್ಪ ನೀರು ಸಾಕಾಗ್ತಿತ್ತು, ಇನ್ನೊಂದು ಚೂರು ನೀರು ಹಾಕ್ಕೊಂಡೆ, ಯಾಕಂದರೆ ಸ್ವಲ್ಪ ಮೆತ್ತಗಿರಬೇಕಿದು, ಚೆನ್ನಾಗಿ ಬರುತ್ತೆ. ಸ್ವಲ್ಪ ಸಾಫ್ಟಾಗಿದ್ದರೆ ಹಿಟ್ಟು, ತುಂಬ ಗಟ್ಟಿ ಮಾಡ್ಕೋಬಾರ್ದು ಇದು ಸೇವ್ಗೆ. ಆಮೇಲೆ ಈ ಚಕ್ಲಿ ಒರಳಲ್ಲಿ ಫುಲ್ ಸಣ್ಣ ಇರುತ್ತೆ ನೋಡಿ, ಅದನ್ನು ತೊಗೋಬೇಕು. ದಪ್ಪ ದಪ್ಪ ಇರೋದು ಈ ಚಕ್ಲಿ ಥರ ಇದೆಲ್ಲ ಬೇಡ, ಫುಲ್ ಸಣ್ಣ ಇರೋದು. ಆ್ಯಕ್ಚುಲಿ ಇವಾಗ ಬಂದಿರೋ ಚಕ್ಲಿ ಒರಳುಗಳಲ್ಲಿ ಇನ್ನೂ ಸಣ್ಣ ಹೋಲಿರೋದು ಬರುತ್ತೆ, ಬಟ್ ಇದನ್ನ ಸ್ವಲ್ಪ ಹಳೇದಿದು, ಇದೆಲ್ಲ ನಮ್ಮ ಅಜ್ಜಿ ಕಾಲದ್ದು. ಹೀಗಾಗಿ ನಾನು ಇನ್ನೂ ಇಟ್ಕೊಂಡಿದ್ದೀನಿ ಇದನ್ನೆಲ್ಲ, ಆವಾಗಿಂದಲ್ವ ಚೆನ್ನಾಗಿರುತ್ತೆ ಅಂತ. ಅದರಲ್ಲಿ ಇರೋದ್ರಲ್ಲಿ ನಾನು ಚಿಕ್ಕ ಹೋಲಿರೋದು ಯೂಸ್ ಮಾಡ್ತಿದ್ದೀನಿ. ಈಗ ಸ್ವಲ್ಪ ಚಕ್ಲಿ ಒರಳಿಗೆ ಎಣ್ಣೆ ಹಚ್ಕೊಂಡಿದ್ದೀನಿ, ಅದು ಯಾಕಂದರೆ ಅಂಟ್ಕೋಬಾರ್ದು ಅಂತ ಎಣ್ಣೆ ಹಚ್ಕೊಂಡು ಇವಾಗ ಸ್ವಲ್ಪ ಅದಕ್ಕೆ ಎಷ್ಟು ಹಿಡಿಸುತ್ತೋ ಅಷ್ಟು ಹಾಕೋಬೇಕು. ಇವಾಗ ನಾನು ಆಲ್ರೆಡಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ. ನಾನು ಡೈರೆಕ್ಟಾಗಿ ಹಾಕೋಬೇಕು, ಚಕ್ಲಿ ಥರ ನಾವು ಸಪ್ರೇಟಾಗಿ ಮಾಡೋಕ್ಕಿಂತ. ಎಣ್ಣೆ ಬಿಸಿ ಆಗಿದೆ. ಇವಾಗ ಡೈರೆಕ್ಟಾಗಿ ಒಂದು ಸ್ವಲ್ಪ ಹಿಂಗೆ ಒಂದು ರೌಂಡು ಒಂದು ರಿಂಗ್ ಥರ ಹಾಕೊಂಡ್ಬಿಟ್ರೆ ಸಾಕು. ಮತ್ತು ಅದು ನೊರೆ ಬರ್ತಾಯಿದೆಯಲ್ವಾ, ಅದು ನೊರೆ ಅಷ್ಟು ಕಾದಿರ್ಬೇಕು ಎಣ್ಣೆ. ಮತ್ತು ಸಿಮ್ಮಲ್ಲಿಟ್ಟೇ ನಾವು ಮಾಡಬೇಕು. ಹಾಗೆ ಇಮ್ಮಿಡಿಯೇಟ್ ಎತ್ತಾಕ್ಬಾರ್ದು ನೋಡಿ. ಇವಾಗ ಫುಲ್ ನೊರೆ ಎಲ್ಲ ಹೋಯ್ತಲ್ವಾ, ಈಗ ಒಂದು ಸೈಡ್ ಚೆನ್ನಾಗಿ ಬಂದಿದೆ, ಇನ್ನೊಂದು ಸೈಡು ಎತ್ತಿ ಅದನ್ನು ಹಾಕೋಬೇಕು. ಎರಡು ಸೈಡ್ ಫ್ರೈ ಮಾಡ್ಕೋಬೇಕು.
ಇದು ಹೆಂಗಂದರೆ ತುಂಬಾ ಒಂದು 5ರಿಂದ 10 ನಿಮಿಷ ಸಾಕು, ತುಂಬ ಟೈಮ್ ಅಂತೂ ತೊಗೊಳ್ಳಲ್ಲ ಇದು. ಈ ಸ್ನ್ಯಾಕ್ಸ್ ರೆಡಿ ಹಾಕಿ ಮಾಡಿ ಒಂದು ಬಾಕ್ಸ್ ತುಂಬಿಟ್ಬಿಟ್ರೆ ಸಾಯಂಕಾಲ ತಿನ್ನೋಕ್ಕೆ ಟೀ ಜೊತೆ, ಕಾಫಿ ಜೊತೆ ಒಳ್ಳೆ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ನಾವಾದರೆ ಮನೇಲೇ ಮಾಡಿರ್ತೀವಲ್ಲ, ಒಂದು ಒಳ್ಳೆ ಎಣ್ಣೆಯಲ್ಲಿ, ಚೆನ್ನಾಗಿರೋ ಎಣ್ಣೆಯಲ್ಲಿ, ಸೊ ಆರಾಮಾಗಿ ತಿನ್ಬೋದು. ಹೊರಗಡೆನೇ ಸಿಗುತ್ತೆ, ಬಟ್ ಗೊತ್ತಲ್ವ ಯಾವ ಥರ ಎಣ್ಣೆಯಿಂದ ಮಾಡಿರ್ತಾರೆ ಏನು. ಹಾಗಾಗಿ ಆದಷ್ಟು ಹೆಲ್ದಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಳೋಕ್ಕೆ ನಾವು ಪ್ರಯತ್ನ ಪಡಬೇಕು. ಇದೇ ಥರ ನಾನು ಎಲ್ಲನೂ ಅದೇ ಥರ ಸೇಮ್ ಅದೇ ಮೆಥಡಲ್ಲೇ ಹಾಕ್ಕೊಂಡೆ. ಆಲ್ಮೋಸ್ಟ್ ಎಲ್ಲ ಆಗಿದೆ. ಅದು ಸ್ವಲ್ಪ ನಾನು ಲಾಸ್ಟಲ್ಲಿ ಒಂದು ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಕೊಂಡೆ. ಅದೇನೋ ಆಪ್ಷನ್, ಹಾಕೋಬೋದು ಬಿಡ್ಬೋದು. ಬಟ್ ಈ ಚೌಚೌ ಅಲ್ಲಿ ಇದು ಬರ್ತಾರೆ, ಅದರಲ್ಲಿ ಸ್ವಲ್ಪ ಮೇಲ್ಗಡೆ ಕರಿಬೇವು ಹಾಕಿರ್ತಾರೆ, ಚೆನ್ನಾಗಿರುತ್ತೆ. ನೋಡಿ, ಅಷ್ಟೇ ಹಿಟ್ಟಲ್ಲಿ ಇಷ್ಟೊಂದು ಸೇವ್ ಆಗಿದೆ. ಹಿಟ್ಟು ಸ್ವಲ್ಪ ತೊಗೊಂಡಿದ್ದೆ, ಬಟ್ ಎಷ್ಟೊಂದು ಆಗಿದೆ. ಮೇಲ್ಗಡೆ ಒಂಚೂರು ಕರಿಬೇವು ಸೊಪ್ಪು ಹಾಕ್ಕೊಂಡ್ರೆ ರೆಡಿ ಆಯಿತು ಮಿಕ್ಸ್ಚರ್ ಸೇವು. Thanks for watching. Mixture.